ಹಾಯ್, ಹಲೋ, ನಮಸ್ತೆ. ನಾನಿವತ್ತು ಸ್ಟಿಚ್ ಮಾಡಿರೋವಂಥದ್ದು ಈ ಥರ ನೆಟ್ಟೆಡ್ ಸ್ಯಾರಿ. ಅದ್ರ ಎಡ್ಜಲ್ಲಿ ಸಣ್ಣ ಸಣ್ಣ ಬೀಡ್ಸ್ ಬಂದಿದೆ. ಇದು ಆನ್ಲೈನ್ ಸ್ಯಾರಿ, ಓಕೆನಾ? ಇದನ್ನು ನಾನು ಪಾಪುಗೆ ಎಷ್ಟು ಲೆಂತ್ ಬೇಕು ಅಂತ ಹೇಳಿ ನಾನು ತಗೊಂಡಿದ್ದೀನಿ. ಈ ಥರ ತಗೊಂಡು ಅದನ್ನು ಕೆಳಗಡೆಯಿಂದ, ಅಂದರೆ ಎಡ್ಜಿಂದ ಏನು ಲೆಂತ್ ಬೇಕು ಅಂದರೆ, ಅದು ನಾನು ತಗೊಂಡಿರೋ ಸೆಕೆಂಡ್ ಸ್ಟ್ಯಾಂಡರ್ಡು. ಹಾಗಾಗಿ ನಾನು ಆ ಕಡೆಯಿಂದ ತಗೊಂಡ್ರೆ ಕಟಿಂಗ್ ಪರ್ಫೆಕ್ಟಾಗಿ ಬರಲ್ಲ ಅನ್ನೋ ಕಾರಣಕ್ಕೆ ಈ ಕಡೆ ನೆಟ್ಟೆಡ್ ಇದೆಯಲ್ಲ, ಆ ಕಡೆ ತಗೊಂಡು ಮಾರ್ಕ್ ಹಾಕ್ತಿದ್ದೀನಿ. ಆ ಮಾರ್ಕ್ ಏನಂತ ಅಂದರೆ ಆಲ್ಮೋಸ್ಟ್ ಪೀಸಿಗೆ ಬೀಳೋದಕ್ಕಿಂತ ಟೇಬಲಿಗೆ ಬೀಳೋದೇ ಜಾಸ್ತಿ ಆಗ್ತಿತ್ತು. ಈ ರೀತಿ ಮಾರ್ಕ್ ತಗೊಂಡು ಫುಲ್ ಸೀರೆನ ಕಟಿಂಗ್ ಮಾಡ್ಕೊತ ಹೋಗ್ತಾಯಿದ್ದೀನಿ. ಕಟಿಂಗು ಸ್ಟಿಚಿಂಗ್ ಫುಲ್ ವೀಡಿಯೋ ಇದೆ, ನೋಡಿ. ನಿಮಗೆ ಅರ್ಥ ಆಗಿ ನಿಮಗೆ ಯಾರಿಗಾದರೂ ನಿಮ್ಮ ಮನೆ ಪಾಪುಗೆ ಇಲ್ಲ ನಿಮ್ಮ ಮಕ್ಳಿಗೆ ಇಲ್ಲ ಅಕ್ಕ ತಂಗಿ ಮಕ್ಳಿಗೆಲ್ಲ ಹೊಲಿಬೇಕಂತ ಅನಿಸಿದರೆ ಟ್ರೈ ಮಾಡ್ಬೋದು. ತುಂಬ ಚೆನ್ನಾಗಿ ಬರುತ್ತೆ. ಸ್ಯಾರಿನೂ ಅಷ್ಟೇ, ಅನ್ ಮೀಶೋದಲ್ಲೆಲ್ಲ ಎಂಟು ಫಿಫ್ಟಿ ತ್ರೀ ಹಂಡ್ರೆಡು ಸಮಥಿಂಗ್ ಅಷ್ಟೇ, ಜಾಸ್ತಿ ಇಲ್ಲ. ಎಲೆಕ್ಟ್ರಾನಿಕಲ್ ಸೀಸರ್ ಏನಕ್ಕೆ ಎತ್ತಿಟ್ಟೆ ಅಂತ ಅಂದರೆ ಅದು ತುಂಬ ಸ್ಪೀಡ್ ಇದೆ. ಅಂದರೆ ನಾನು ಸ್ವಲ್ಪ ಅಂದಾಜು ಮಾಡೇ ಕಟ್ ಮಾಡ್ತಾಯಿದ್ದೀನಿ, ಆಗಾಗಷ್ಟೇ. ಒಂಥರ ಸೂರ್ಯಕಾಂತಿ ಹೂ ಥರ ಇರೋ ಸ್ಯಾರಿ ಡಿಸೈನು. ಸ್ಟಿಚ್ ಆದಮೇಲೆ ಫುಲ್ ಫಿನಿಶಿಂಗಾಗಿ ಚೆನ್ನಾಗಿ ಬಂತು. ಯಾವಾಗ ಇದು ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ನಾನು ವೀಡಿಯೋ ಮಾಡಿದ್ದು, ಬಟ್ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಆಗಿರಲಿಲ್ಲ. ಹಾಗಾಗಿ ಇವಾಗ ವಾಯ್ಸ್ ಕೊಟ್ಟು ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ, ಇದನ್ನು ನಾನು ಎಡ್ಜಲ್ಲಿ ಸ್ಲೀವ್ ಡಿಸೈನ್ ಮಾಡ್ತಾಯಿದ್ದೀನಿ, ಅಬ್ಸರ್ವ್ ಮಾಡ್ಬೋದು. ಅದನ್ನು ವೇಸ್ಟ್ ಮಾಡೋಕ್ಕೆ ನನಗೆ ಯಾಕೋ ಮನಸ್ಸಾಗಲಿಲ್ಲ. ಮತ್ತು ಬಾಡಿಗೆ ಬೇಕಾಗಿರೋ ಅಷ್ಟು ಬಟ್ಟೆ, ಅದು ಚಿಕ್ಕ ಹುಡುಗಿ ಅಂದರೆ ಸೆಕೆಂಡ್ ಸ್ಟ್ಯಾಂಡರ್ಡ್ ತರ್ಡ್ ಸ್ಟ್ಯಾಂಡರ್ಡು ಆಗಿರೋದ್ರಿಂದ ತುಂಬ ಚಿಕ್ಕ ಬಟ್ಟೆ ಸೆರಗಿನ ಕಡೆ ಫ್ಲವರ್ ಇರೋದನ್ನು ಇಟ್ಕೊಂಡಿದ್ದೀನಿ. ಮತ್ತು ಎಡ್ಜಿನ ಬಟ್ಟೆನ ನಾನು ಸ್ಲೀವಿಗಾಗಿ ತಗೊಂಡಿದ್ದೀನಿ. ಆ ಸ್ಲೀವ್ ಡಿಸೈನ್ ನೋಡ್ಬೋದು, ತುಂಬ ಟ್ರೆಂಡಿ ಆಗಿದೆ, ಟ್ರೈ ಮಾಡ್ಬೋದು, ಓಕೆನಾ? ಇದು ಬಂದು ಇಷ್ಟು ಬಟ್ಟೆ ಬಂದು ಕೆಳಗಡೆ ಲಂಗ ಅಂದರೆ ಸ್ಕರ್ಟಿಗೆ ಕಟಿಂಗ್ ಮಾಡಿ ಎತ್ತಿಟ್ಕೊಂಡಿದ್ದು. ಇಲ್ಲಿ ನೋಡಿ, ಆ ಶೇಪ್ ಇದೆಯಲ್ಲ, ಆ ಶೇಪಲ್ಲಿ ನಾನು ಈ ರೀತಿ ಟ್ರಯಾಂಗಲ್ ವಿ ಶೇಪ್ ಥರ ಇದ್ದಾಗ ಕ್ರಾಸಾಗಿ ಡೈರೆಕ್ಟ್ ಮಾರ್ಕ್ ಹಾಕ್ಕೊಂಡು ಇಷ್ಟು ಇಂಚು ಅಂದರೆ ನಿಮಗೆ ಲೆಂತ್ ಎಷ್ಟು ಇಂಚ್ ಬೇಕೋ ಅಷ್ಟು ಇಂಚ್ ತೊಗೋಬೋದು. ನಾನೊಂದು ಒಂಬತ್ತು ಹತ್ತು ಇಂಚಷ್ಟು ತೊಗೊಂಡಿದ್ದೀನಿ, ಈ ರೀತಿ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಲೈನಿಂಗ್ ಹಾಕ್ತಿಲ್ಲ. ಈ ರೀತಿ ಸ್ಲೀವ್ನ ಅಟ್ಯಾಚ್ ಮಾಡಿದ್ರೆ ಕೆಳಗೆ ಫ್ಯಾನ್ಸಿಯಾಗಿ ಮತ್ತು ಲಡ್ಕನ್ ಇದೆಯಲ್ವಾ, ಎಡ್ಜಲ್ಲಿ ಬೀಡ್ಸ್ ಇದೆ, ಗೋಲ್ಡ್ ಬೀಡ್ಸು, ಹಾಗಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ನಾನು ನಾನು ಹೊಸ್ದಾಗಿ ಸುಮ್ಮನೆ ಟ್ರೈ ಮಾಡಿದೆ ಅಷ್ಟೇ. ಏನಾದರೂ ಬರಲಿಲ್ಲ ಅಂದರೆ ಇರಲಿ, ಬಂದರೆ ಇರಲಿ ಅನ್ನೋ ಕಾರಣಕ್ಕೆ ಅದು ತುಂಬ ಅಂದರೆ ತುಂಬ ಚೆನ್ನಾಗೇ ಕಾಣಿಸ್ತಾ ಇತ್ತು. ಇವಾಗ ಎಲ್ಲಿದೆಯಲ್ಲ ಅದನ್ನು ನಾನು ಫ್ರಂಟಿಗೆ ಶೇಪ್ ಕೆಳಗಡೆ ಬರೋ ರೀತಿ ಫೋಲ್ಡಿಂಗ್ ಮಾಡ್ಕೋಬೇಕು ಅಂತ ಹೇಳಿ ತೋರಿಸಿದಷ್ಟೆ. ಇನ್ನು ಬಾಡಿ ಮೆಸರ್ಮೆಂಟಿಗೆ ತೊಗೋತಿದ್ದೀನಿ.
ಏನೊಂದು ಟ್ವೆಂಟಿ ಟೂ ಇರ್ಬೋದು ಅಷ್ಟೇ. ಹಾಗಾಗಿ ಅದಕ್ಕೆ ಎಷ್ಟು ಬೇಕು ಅಂತ ತಗೊಂಡಿದ್ದೀನಿ ಮಾಮೂಲಿ ಚಿಕ್ಕದಾಗಿ. ಲೆಂತ್ ಬಂದು ಏನು ಒಂದು ಹದಿಮೂರು ಹದಿನಾಲ್ಕು ಅಷ್ಟೇ, ಅಷ್ಟು ಇಲ್ಲ. ಮಿಡಿ ಥರ ಹೊಲ್ದಿದ್ದು ಆಲ್ಮೋಸ್ಟು. ಮಿಕ್ಕಿದ ಪೀಸಲ್ಲಿ ನಾವು ವೇಲ್ನ ಮಾಡಿದ್ದು. ಇದನ್ನು ನಾವು ಫೋಲ್ಡಿಂಗ್ ಮಾಡೋಣ. ಹಿಂದೆ ಮುಂದೆ ಎರಡನ್ನೂ ಒಂದೇ ತಗೊಂಡು ಬ್ಯಾಕ್ ಹುಕ್ ಇದ್ರೂ ಚೆಂದ ಇತ್ತು ಅದು. ಈ ರೀತಿ ಡಬಲ್ ಫೋಲ್ಡಿಂಗ್ ಮಾಡಿ ಪಾಪು ಲೆಂತ್ ಎಷ್ಟಿದೆ ಅಂತ ಹೇಳಿ ತಗೊಳ್ಳಿ. ಈ ಪಾಪುಗೆ ಬಂದು ಹದಿಮೂರು ಹದಿಮೂರುವರೆ ತಗೊಂಡಿದ್ದೀನಿ. ಸೆಂಟರ್ ಪಿನ್ನ ಹಾಕಿದ್ದೀನಿ. ಇದು ಬೋಟ್ ನೆಕ್ ಅಲ್ಲ, ತುಂಬ ಚಿಕ್ಕ ನೆಕ್ಕು. ಹಾಗಾಗಿ ನಾನು ಶೋಲ್ಡರ್ ಬಂದು ಐದು ಇಂಚ್ ತೊಗೊಂಡಿದ್ದೀನಿ, ಫ್ರಂಟ್ ಬಂದು ಎರಡು ಇಂಚ್ ತೊಗೊಂಡಿದ್ದೀನಿ, ಡೌನ್ ಬಂದು ಫ್ರಂಟ್ ಟೀಪು ನಾಲ್ಕು ಇಲ್ಲ ಮೂರುವರೆ ಅಷ್ಟೇ ಸಾಕು, ಚಿಕ್ಕೋರಾಗಿರೋದ್ರಿಂದ. ಅದಕ್ಕೆ ನಾನು ಲೂಫ್ ಡಿಸೈನ್ನ ಹಾಕಿದ್ದೀನಿ, ನೀವು ನೋಡ್ಬೋದು. ಬಾಡಿ ಮೆಜರ್ಮೆಂಟ್ ಬಂದು ಇಪ್ಪತ್ತ ಎರಡು ಇಂಚು, ಅಂದರೆ ಸುತ್ತಳತೆ ತುಂಬ ಚಿಕ್ಕ ಪಾಪು ಆಗಿರೋದ್ರಿಂದ ಈ ರೀತಿ ತಗೊಂಡಿದ್ದೀನಿ. ಕಂಕ್ಳು ಎಷ್ಟಿರುತ್ತೆ ಅಂತ ಹೇಳಿ ನೋಡ್ಕೊಂಡು ತಗೊಂಡಿದ್ದೀನಿ. ಸ್ವಲ್ಪ ಡೀಪ್ ಬ್ರಾಡ್ ತಗೊಳ್ಳೋಣ ಅಂತ ಹೇಳಿ ತಗೊಂಡೆ, ಆಮೇಲೆ ಅನ್ನಿಸ್ತು ಸ್ವಲ್ಪ ಚಿಕ್ಕ ತಗೋಬೇಕಿತ್ತು ಅಂತ. ನೀವು ಆಲ್ಮೋಸ್ಟ್ ಇನ್ನೂ ಸ್ವಲ್ಪ ಚಿಕ್ಕನೇ ತಗೊಳ್ಳಿ, ಬ್ರಾಡ್ ಇರ್ ಬ ಅಂದರೆ ದೊಡ್ಡವ್ರಿಗಾದರೆ ಅದು ಫಿಟ್ಟಿಂಗಾಗಿ ಕೂರುತ್ತೆ, ಮಕ್ಳಿಗಲ್ವಾ ಸ್ವಲ್ಪ ಚಿಕ್ಕನೇ ಇರಲಿ. ವೇರ್ ಮಾಡಿಸಿರೋದನ್ನು ನಾನು ತೋರಿಸಿದ್ದೀನಿ. ಈ ಡಿಸೈನ್ಗೆ ಬ್ಯಾಕಿಗೆ ಬಂದು ಎಂಟು ಇಂಚು ಏಳು ಇಂಚು ತಗೋತಾ ಇದ್ದೀನಿ. ಅದು ಬಂದು ಬೇರೆ ಶೇಪ್ ಇದೆ, ಹಾಗಾಗಿ ಇದು ಒಂಥರ ಏನಂತಾರೆ ಈ ಶೇಪಿಗೆ ನಾನು ಸ್ವಲ್ಪ ಲೈಟಾಗಿ ತೊಗೊಂಡಿದ್ದೀನಿ. ಇದಕ್ಕೆ ಬ್ಯಾಕ್ ಉಕ್ಕಿಗೋಸ್ಕರ ಅಷ್ಟೇ. ಅದು ಕೆಳಗಡೆ ಬ್ಯಾಕ್ ಉಕ್ಕಿದ್ರೆ ಏನಂತಂದರೆ ಮಕ್ಳಿಗೂ ಫಿಟ್ಟಿಂಗ್ ಪರ್ಫೆಕ್ಟಾಗಿ ಕೊಡ್ಬೋದು ಅಂತ ಈ ರೀತಿ ಬ್ಯಾಕ್ ಶೇಪ್ನ ತೊಗೊಂಡಿದ್ದೀನಿ. ದೊಡ್ಡವ್ರಿಗೂ ಚೆನ್ನಾಗಿರುತ್ತೆ, ಚಿಕ್ಕವ್ರಿಗೂ ಚೆನ್ನಾಗಿರುತ್ತೆ. ಬ್ಯಾಕ್ದು ಏನೂ ಪ್ರಾಬ್ಲಮ್ ಬರಲಿಲ್ಲ. ಫ್ರಂಟಲ್ಲಿ ಸ್ವಲ್ಪ ಡೀಪ್ ಕಡಿಮೆ ಇರಬೇಕಾಗಿತ್ತು ಅಂತ ನನಗೊಂದು ಸೆಕೆಂಡ್ ಅನ್ನಿಸ್ತು ಪಾಪುಗೆ ವೇರ್ ಮಾಡಿದಾಗ, ಆಮೇಲೇನಷ್ಟು ಅನ್ನಿಸ್ಲಿಲ್ಲ. ಇವಾಗ ನಾನು ಇದನ್ನು ವೇಸ್ಟ್ ಬಟ್ಟೆನ ಎತ್ತಿಟ್ಕೊಂಡಿದ್ವಲ್ಲ, ಫ್ಲವರ್ ಎಲ್ಲಿ ಬರುತ್ತೆ ಅದನ್ನು ಫ್ರಂಟಿಗೆ ಲೂಫಿಂದ ಕೆಳಗೆ ಬರೋ ರೀತಿ ತಗೊಂಡಿದ್ದೀನಿ. ನೀವು ನೋಡ್ತಿರ್ಬೋದು.
ಅಂದರೆ ಬ್ಯಾಕಿಗಿಲ್ಲ ಅಂತಂದ್ರೂ ನಡೆಯುತ್ತೆ, ಸೊ ಫ್ರಂಟಿಗೆ ಬೇಕಾಗೇ ಬೇಕಾಗುತ್ತಲ್ವ ಆ ಶೇಪಿಗೆ, ಹಾಗಾಗಿ ಈ ರೀತಿ ತಗೊಂಡೆ. ನಾನು ನೆಕ್ಕಲ್ಲಿ ಮಾತ್ರನೇ ಪರ್ಫೆಕ್ಟಾಗಿ ಕಟಿಂಗ್ ಮಾಡೋದು, ಇನ್ನೆಲ್ಲ ಸೈಡು ಸೀದಾ ಹೆಂಗೆ ಬೇಕು ಹಂಗೆ ಕಟಿಂಗ್ ಮಾಡ್ತೀನಿ. ಡಮ್ಮಿ ಸ್ಟಿಚ್ ಹಾಕಿ ವೇಸ್ಟ್ನ ಕಟ್ ಮಾಡಾಕ್ತೀನಿ. ಈ ರೀತಿ ಆದಾಗ ಅಲ್ಲಿ ನಾನು ಫ್ರಂಟಿಗೆ ಆ ಸ್ಟೋನ್ ಇದೆಯಲ್ಲ, ಆ ಸ್ಟೋನ್ ತಕ್ಕೊಂಡು ಸ್ವಲ್ಪ ಫ್ರಂಟಿಗೆ ಕೊಡೋಣ ಅನ್ನೋ ಪ್ಲ್ಯಾನ್ ಹಾಕ್ದೆ. ನಾನು ಸ್ವಲ್ಪ ಗ್ರ್ಯಾಂಡಾಗಿ ಕಾಣ್ಬೋದು ಅಂತ. ವೇರ್ ಮಾಡಿದಾಗ ಗ್ರ್ಯಾಂಡಾಗಿ ಕಾಣಿಸ್ತೆ ಹೊರತು ಹೊಲ್ದಾಗ ಗ್ರ್ಯಾಂಡ್ ಕಾಣಿಸ್ಲಿಲ್ಲ. ನನಗೇನು ಏನು ಮಿಸ್ ಮಾಡಿದೆ ಅಂತ ಹೇಳಿ ಸ್ವಲ್ಪ ಹುಡುಕ್ದೆ, ಬಟ್ ಆಮೇಲೆ ಫ್ಲ್ಯಾಶ್ ಆಯಿತು. ವೇಲು ಇದು ಕಂಪಲ್ಸರಿ ಬೇಕಾಗಿ, ನಾವು ವೇಲ್ ಬೇಡ, ಮಿಡಿ ಥರ ಸಿಂಪಲಾಗಿ ಹೊಲಿಯೋಣ ಅಂತ ಅಂದ್ಕೊಂಡಿದ್ದು. ಈ ರೀತಿ ಬ್ಯಾಕ್ನ ಇಟ್ಟು ಬ್ಯಾಕ್ನ ಪರ್ಫೆಕ್ಟಾಗಿ ಕಟಿಂಗ್ ಮಾಡಿಕೊಂಡೆ ಶೇಪ್ನ. ಆವಾಗ ನಾನು ಬ್ಯಾಕ್ ಹುಕ್ ಕೊಡೋಕ್ಕಾದರೂ ಚೆನ್ನಾಗಿರುತ್ತೆ ಅಂತ ಹೇಳಿ ಅಂದ್ಕೊಂಡೆ. ಇದು ಸ್ಲೀವ್ ಕಟಿಂಗು ಮತ್ತು ಬ್ಯಾಕು ಮತ್ತು ಫ್ರಂಟು ಕಟ್ಟಿಂಗ್ ಆಯಿತು. ಇದು ವೇಸ್ಟ್ ಬಟ್ಟೆನ ತೊಗೊಂಡಿದ್ದೀನಿ, ಏನಕ್ಕೆ ಅಂತಂದರೆ ಫ್ಲವರ್ ಅದು ಇದಕ್ಕೆಲ್ಲ ಕಟ್ ಮಾಡೋಕ್ಕಾಗುತ್ತೆ ಅಂತ. ಇದು ಲಂಗಕ್ಕೆ ಲೈನಿಂಗು, ಸ್ಟ್ರೈಟ್ ಲೈನಿಂಗು ಮತ್ತು ಸಣ್ಣ ಸಣ್ಣ ಫಿಲ್ಟ್ ಕೊಡೋಣ ಅಂತ ಹೇಳಿ ಮೆಜರ್ಮೆಂಟ್ನ ತಗೊಂಡು ಅವರು ಫ್ಯೂಚರ್ಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಲಾಂಗ್ ಹೊಲ್ಸಿದ್ದಾರೆ. ಕೆಳಗಡೆ ಸ್ಟೋನ್ ಇದೆಯಲ್ಲ, ಇದನ್ನು ಅಷ್ಟೇ ಸ್ವಲ್ಪ ಲಾಂಗ್ ತೊಗೊಂಡಿದ್ದು. ಆ ಬಟ್ಟೆ ಕಟ್ ಮಾಡ್ಕೊಂಡಲ್ಲ, ಅದು ಬ್ಲೌಸ್ ಹೊಲಿಬೇಕಿದ್ರೆ ಫ್ರಂಟಿಗೆಲ್ಲ ಯೂಸ್ ಆಗುತ್ತೆ ಅಂತ ಹೇಳಿ ತೆಗ್ದಿಟ್ಕೊಂಡೆ. ಇದು ರಿಂಕಲ್ಸ್ ಕೊಡ್ತಾ ಹೋಗ್ಬೇಕು ಈ ರೀತಿ. ಮಿಡಿ ಅಲ್ವಾ, ಸೊ ಸ್ಟಿಚ್ ಮಾಡ್ತಾ ಸ್ಟಿಚ್ ಮಾಡ್ತಾ ಸಣ್ಣ ಸಣ್ಣ ಕೈಯಲ್ಲಿ ಹಿಂಗೆ ರಿಂಕಲ್ಸ್ ಕೊಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದನ್ನು ಬೇರೆ ಮತ್ತು ಲೈನಿಂಗ್ ಬೇರೆ ರಿಂಕಲ್ಸ್ನ ಕೊಡ್ತಾ ಹೋಗಿದ್ದೀನಿ. ತುಂಬ ಈಸಿ ಇರುತ್ತೆ, ನೀವು ಟ್ರೈ ಮಾಡಿ. ನಿಮ್ಮ ಮಕ್ಕಳನ್ನು ಸ್ವಲ್ಪ ಇಲ್ಲ ಅಕ್ಕ ತಂಗಿ ಅಣ್ಣ ತಮ್ಮದಿರ ಮಕ್ಳಿಗೆಲ್ಲ ಈ ಥರ ವೇರ್ ಮಾಡಿಸಿ ಕೊಟ್ಟರೆ ಅವರಿಗೂ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಅಂದರೆ ಬಿಗಿನರ್ಸ್ ಆಗಿ ಆಗಿರೋ ಅಂಥವ್ರಿಗೆ, ಆಲ್ರೆಡಿ ಟೈಲರ್ ಆಗಿರೋರಿಗೆ ಆಲ್ಮೋಸ್ಟ್ ಇದಕ್ಕಿಂತ ಡಿಫ್ರೆಂಟಾಗಿ ಟ್ರೈ ಮಾಡಬೇಕು ಅಂತ ಹೇಳಿ ಅದನ್ನೆಲ್ಲ ಮಾಡೇ ಟೈಲರ್ ಆಗಿರ್ತೀವಿ. ಬಿಗಿನರ್ಸ್ಗೆ ಸ್ವಲ್ಪ ಟ್ರೆಂಡಿ ಟ್ರೆಂಡಿ ಆಗಿ ಕಾಣಿಸುತ್ತೆ, ತುಂಬ ಈಸಿ ಆಗಿರುತ್ತೆ ಅಂತ ಹೇಳಿ ಈ ವಿಡಿಯೋ ಅಪ್ಲೋಡ್ ಮಾಡಿದೆ ಅಷ್ಟೇ. ಸಂಕ್ರಾಂತಿ ಹಬ್ಬದ ದಿನವಂತೂ ತುಂಬ ಅಂದರೆ ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತಾ ಇತ್ತು ಪಾಪು. ನೋಡಿ ಈ ರೀತಿ ಫಿಲ್ಟ್ನ ಕೊಡಬೇಕು. ಸ್ಟಿಚ್ ಮಾಡ್ತಾ ಸ್ಟಿಚ್ ಮಾಡ್ತಾ ಹಂಗಂಗೆ ನೋಡಿ ಕಾಣಿಸ್ತಿದ್ಯಾ, ಈ ರೀತಿ ಫಿಲ್ಟ್ ಕೊಟ್ಟರೆ ಮುಗೀತಷ್ಟೆ. ಪಾಪು ಸೊಂಟ ಎಷ್ಟಿದೆ ಅಂತ ನೋಡಿಕೊಂಡು ಫಿಲ್ಟ್ ಕೊಟ್ಕೊಂಡು ಅಳತೆ ಮೆಜರ್ಮೆಂಟ್. ನಾನು ಆ ಮಿಷಿನ್ಗಳಲ್ಲಿ ಏನಂದರೆ ಮೆಜರ್ಮೆಂಟ್ ಅಲ್ಲೇ ಇರುತ್ತೆ, ಟೇಪಲ್ಲಿ ಏನು ನೋಡ ನೋಡೋ ಹಾಗಿಲ್ಲ, ಇಷ್ಟು ಇಂಚು ಅಂತ ಹೇಳಿ ನಾನು ಅಲ್ಲೇ ನೋಡಿಕೊಂಡೆ. ಅದಾದಮೇಲೆ ಲೈನಿಂಗು ಅಷ್ಟೇ, ಟಾಪ್ ಸೈಡು ಸ್ವಲ್ಪ ಜಾಸ್ತಿ ಕೊಡಬೇಕು, ಇನ್ಸೈಡ್ ಲೈನಿಂಗ್ ಸ್ವಲ್ಪ ಲೈಟಾಗಿ ಕೊಡಿ ಪರವಾಗಿಲ್ಲ. ಕಾಲು ತೊಡ್ರು ಸೊ ಅಷ್ಟು ತುಂಬ ಚಿಕ್ಕ ಆಗಿರಬಾರ್ದು ಅಷ್ಟೇ. ಮಕ್ಳಿಗೆಲ್ಲ ಏನು ತೊಡ್ರು ಸಲ್ಲ, ದೊಡ್ಡವ್ರಿಗೆ ಮಾತ್ರ ಸ್ವಲ್ಪ ಜಾಸ್ತಿನೇ ಲೈನಿಂಗ್ ಬೇಕಾಗುತ್ತೆ. ದಪ್ಪ ಇರೋರಿಗೆ ಈ ರೀತಿ ಫಿಲ್ಟು ಒಳಗಡೆ ಕೊಟ್ಟರೆ ತುಂಬ ದಪ್ಪ ಕಾಣ್ತಾರೆ, ಸೊ ಅವರಿಗೆ ಅಂಬ್ರೆಲಾ ಕಟಿಂಗ್ ಮಾಡ್ಕೋಬೇಕಾಗುತ್ತೆ. ಸಣ್ಣ ಇರೋ ಅಂಥವರಿಗೆ ಒಳಗಡೆನೂ ಲೈನಿಂಗ್ನ ಈ ಥರ ಫಿಲ್ಟ್ ಕೊಟ್ಟರು ಯಾವುದೇ ಪ್ರಾಬ್ಲಮ್ ಆಗಲ್ಲ.
ಅದ್ರ ಮೇಲೆ ಇದನ್ನು ಲೈನಿಂಗ್ ಮೇಲೆ ಬಾಡಿ ಬಟ್ಟೆನ, ಟಾಪ್ ಸೈಡ್ ಸ್ಯಾರಿ ಬಟ್ಟೆನ ಇಟ್ಕೊಂಡು ಎರಡನ್ನೂ ಸೇರಿಸಿ ಅಟ್ಯಾಚ್ ಮಾಡ್ಕೊಂಡ್ವಿ. ನೀವು ಅಟ್ಯಾಚ್ ಮಾಡ್ಕೊಳ್ಳಿ. ನೋಡಿ, ಬಾರ್ಡ್ರಲ್ಲಿ ಕಾಣ್ತಿರ್ಬೋದು ನಿಮಗೆ ಲಟ್ಕನ ಈ ರೀತಿ ಇದೆ. ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಿತ್ತು. ನನಗೇನೋ ಒಂಥರ ಸೀರೆನೂ ಇಷ್ಟ ಆಯಿತು. ಸೀರೆ ವೇರ್ ಮಾಡೋದಕ್ಕಿಂತ ಮಕ್ಳಿಗಾಗೆ ಮಾಡಿರೋ ರೀತಿ ಇದೆ. ಪರ್ಫೆಕ್ಟ್ ಇದೆಯಾ ಸೊಂಟದ ಅಳತೆ? ಆಮೇಲೆ ತುಂಬ ಚಿಕ್ಕ ಆದರೆ, ತುಂಬ ದೊಡ್ಡ ಆದರೆ ಸುಮ್ಮನೆ ಪ್ರಾಬ್ಲಮ್ ಏನಕ್ಕೆ ಅಂತ ಹೇಳಿ ನೀವು ನೋಡ್ಬೋದು. ಈಗ ಅವರು ಫ್ಯೂಚರಿಗೆ ಅಂದರೆ ಏನು ಗೊತ್ತಾ, ಇವಾಗ ಯಾರು ಅಷ್ಟು ವೇರ್ ಮಾಡಿದ ಬಟ್ಟೆನೇ ವೇರ್ ಮಾಡಲ್ಲ ಅಲ್ವಾ? ಹಾಗಾಗಿ ನಾನು ತುಂಡ ಮಾಡ್ತಿದ್ದೀನಿ. ತುಂಡ ಏನಕ್ಕೆ ಮಾಡ್ತಿದ್ದೀನಿ ಅಂದರೆ, ಅವ್ರು ಈ ವರ್ಷ ಇಕ್ಕಿದ್ರೆ ಇನ್ನು ಯಾವಾಗ ಇಕ್ತಾರೋ. ಈಗೆಲ್ಲ ಪರಿಸ್ಥಿತಿ ಹಂಗೆ ಅಲ್ಲ, ಬಟ್ಟೆ ಸುಮ್ಮನೆ ತಗೋತಿದ್ದೀವಿ ಅಷ್ಟೇ, ಬಟ್ಟೆನ ವೇರ್ ಮಾಡೋದು ತುಂಬ ಕಡಿಮೆ. ಹಾಗಾಗಿ ಪಾಪುಗೆ ಮುಂದಕ್ಕೆ ಯೂಸ್ ಆಗಲಿ ಅಂತ ಹೇಳಿ ಈ ರೀತಿ ಫೋಲ್ಡಿಂಗ್ ಮಾಡಿದ್ದೀನಿ. ಫೋಲ್ಡಿಂಗ್ ಅಂದರೆ ಮಿನಿಮಮ್ ಮೂರು ಇಂಚ್ ಉದ್ದಾನ ಮಾಡ್ಕೋಬೋದು ಅವರು, ಆ ರೀತಿ ಫೋಲ್ಡ್ ಮಾಡಿದ್ದೀನಿ. ಕಾಣಿಸ್ತಿರ್ಬೋದು ನಿಮಗೆ. ನೀವು ಅಷ್ಟೇ ಲಂಗ ಬ್ಲೌಸ್ ಹೊಲಿದ್ರೆ ಬಾರ್ಡರಿಂದ ಹಿಂಬದಿಗೆ ಈ ಥರ ಫೋಲ್ಡಿಂಗ್ ಮಾಡಿ ಮೇಲ್ಗಡೆಯಿಂದ ಒಂದು ಕಿನ್ನರಿ ಹಾಕಿದ್ರೆ ಅಷ್ಟು ಕಾಣಲ್ಲ, ಫ್ಯೂಚರಲ್ಲಿ ಯೂಸ್ ಆಗುತ್ತೆ. ಚಿಕ್ಕ ಚಿಕ್ಕ ಮಕ್ಳಿಗೆ ಹೊಲಿದಾಗ ತುಂಬ ಅಂದರೆ ತುಂಬ ಹಳೇದಾದ್ಮೇಲೂ ಅತ್ತೆ ಹೊಲ್ಕೊಟ್ರು, ಚಿಕ್ಕಮ್ಮ ಹೊಲ್ಕೊಟ್ರು, ದೊಡ್ಡಮ್ಮ ಹೊಲ್ಕೊಟ್ರು ಅನ್ನೋ ಫೀಲಲ್ಲಿ ಮಕ್ಳುಗಳಿಗೂ ಸ್ವಲ್ಪ ನೆನಪು ಉಳಿಯುತ್ತೆ. ಒಂದು ಸರಿ ವೇರ್ ಮಾಡಿದ ತಕ್ಷಣ ಹಾಳಾಗೋ ಸಾಧ್ಯತೆ ಇರುತ್ತೆ ಅಲ್ವಾ? ತುಂಡ ಆಗಿ ಅವರು ಸುಮ್ಮನೆ ವೇಸ್ಟ್ ಮಾಡ್ತಾರೆ. ಹಾಗಾಗಿ ಒಂದು ಎರಡು ಮೂರು ಸರಿ ವೇರ್ ಮಾಡಲಿ, ಕೊಟ್ಟಿರೋ ದುಡ್ಡಿಗೂ ಯೂಸ್ ಆಗಲಿ ಅಂತ ಹೇಳಿ ನಾನು ಈ ರೀತಿ ಸ್ಟಿಚ್ನ ಮಾಡಿದೆ. ಲೈನಿಂಗು ಅಷ್ಟೇ, ಅಂದರೆ ಮುಂದೆ ಮುಂದೆ ಲೈನಿಂಗ್ ತುಂಡ ಆದರೆ ಅದಕ್ಕೆ ಜಾಯಿಂಟ್ ಕೊಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಲೈನಿಂಗಿಗೂ ನಾನು ಫೋಲ್ಡಿಂಗ್ನ ಕೊಟ್ಟಿದ್ದೀನಿ. ನಿಮಗೆ ನನ್ನ ವೀಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ, ಓಕೆನಾ? ಅಲ್ಲಿ ಕಾಣಿಸ್ತಿದೆಯಾ ಎಷ್ಟು ಲಾಂಗ್ ಇದೆ ಅಂತ? ನಾನು ಮೊದಲು ತಗೊಂಡು ತಗೊಂಡಿದ್ನಲ್ವ, ಅದಕ್ಕಿಂತ ತುಂಡ ಮಾಡ್ಕೊಂಡಿದ್ದೀನಿ. ಇದೇನಕ್ಕೆ ಅಂತ ಅಂದರೆ ಸೊಂಟಕ್ಕೆ ಬೆರಟ್ ಪಟ್ಟಿಗೆ ಲೈನಿಂಗ್ನ ಅಟ್ಯಾಚ್ ಮಾಡಿಕೊಂಡು ಅದಕ್ಕೆ ತೊಗೊಂಡಿದ್ದೀನಿ. ಎಷ್ಟು ಒಂದು ಮೂರು ಇಂಚಷ್ಟು ತೊಗೊಂಡಿದ್ದೀನಿ. ತುಂಬ ದೊಡ್ಡದು ಬೇಡ, ತುಂಬ ಚಿಕ್ಕದು ಬೇಡ ಅಂತ ಹೇಳಿ. ಕಾಣಿಸ್ತಿರ್ಬೋದು ಬಾಡಿ ಬಟ್ಟೆ ಅಂದರೆ ಲಂಗದ ಬಟ್ಟೆಯಲ್ಲಿ ನಾನು ಅದನ್ನು ಸ್ವಲ್ಪ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಅಟ್ಯಾಚ್ ಮಾಡ್ಬೋದು. ಒಂದು ಒಂದು ಇಂಚಷ್ಟು ಗ್ಯಾಪ್ನ ನಾವು ಕೊಡಬೇಕಾಗುತ್ತೆ. ಆಗ ಡೈರೆಕ್ಟ್ ಬಟ್ಟೆ ಇದ್ದರೆ ಚೆನ್ನಾಗಿ ಕಾಣಲ್ಲ ಅಂತ ಒಂದು ಹೊಲಿಗೆನ ಹಾಕ್ಕೊಂಡಿದ್ದೀನಿ. ಇದು ಟಾಪ್ ಸೈಡಿಂದ ಫಿನಿಶಿಂಗ್ ಬರಬೇಕಲ್ವಾ, ಹಾಗಾಗಿ ಇನ್ಸೈಡ್ಗೆ ಬಟ್ಟೆ ಇಟ್ಕೊಂಡು ಟಾಪ್ ಸೈಡಿಗೆ ಮಿಡಿ ಬಟ್ಟೆನ ಇಟ್ಕೊಂಡಿದ್ದೀನಿ.
ಫೋಲ್ಡಿಂಗ್ ಮಾಡಿಕೊಂಡು ಎಷ್ಟಕ್ಕೆ ಬೇಕು ಅಷ್ಟಕ್ಕೆ. ನಾನು ಒಂದು ಸೈಡ್ ಹೊಲ್ಕೊಂಡಿದ್ದೆ, ಒಂದು ಸೈಡ್ ಹೊಲ್ಕೊಂಡಿರಲಿಲ್ಲ. ಯಾಕಂತಂದರೆ ಜಾಸ್ತಿ ಕಡಿಮೆ ಆಗುತ್ತೆ ಹೊಲಿತಾ ಹೊಲಿತಾ, ಹಾಗಾಗಿ ಅಲ್ಲಿ ಹೊಲ್ಕೊಂಡೆ. ಇದನ್ನು ಅಷ್ಟೇ ಒಂದು ನಾಲ್ಕು ಇಂಚು ಮೂರು ಇಂಚಷ್ಟು ನಾವು ಫೋಲ್ಡಿಂಗ್ ಮಾಡಿಕೊಂಡ್ರೆ ಆಮೇಲೆ ಫಿನಿಶಿಂಗ್ ಚೆನ್ನಾಗಿ ಕೊಡೋಕೆ ಸರಿ ಆಗುತ್ತೆ ಅಂತ ಹೇಳಿ ಕೊಟ್ಕೊಂಡೆ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಟಾಪ್ ಸೈಡಿಂದನೇ ತೊಗೊಂಡ್ರೆ ಒಳ್ಳೆಯದು. ಯಾಕಂತಂದರೆ ಎಡ್ಜಲ್ಲಿ ನಾವು ಕಿನ್ನರಿನ ಫಿನಿಶಿಂಗ್ ಆಗಿ ಕೊಡ್ಬೋದು. ಕಾಣಿಸ್ತಿದೆಯಾ ನಿಮ್ಗೆ? ಕಾಣಿಸ್ತಿದೆ ಅಂತ ಅನ್ಕೋತೀನಿ. ಕಿನ್ನರಿ ಪಕ್ಕ ಒಂದು ಪಾಯಿಂಟೆಡ್ ಅಂದರೆ ಡಬಲ್ ಸ್ಟಿಚ್ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಸ್ಕ ಅಂದರೆ ಮಿಡಿಗೂ ನಾನು ಲೂಫ್ ಮಾಡಿ ಹಾಕಿದ್ದೀನಿ. ಲೂಫ್ ಮಾಡೋ ವೀಡಿಯೋ ಏನು ಮಾ ತೆಗ್ದಿಲ್ಲ, ಯಾಕಂತಂದರೆ ವೀಡಿಯೋ ಮಾಡ್ತಿದ್ದಾಗ ಸ್ವಲ್ಪ ಕೆಲಸನೂ ಜಾಸ್ತಿ ಇತ್ತು. ಸಂಕ್ರಾಂತಿ ಹಬ್ಬ ಸೀಸನ್ ಅಲ್ವಾ, ಹಾಗಾಗಿ ಸಣ್ಣ ಅದು ಸಣ್ಣ ಕೆಲಸ ಜಾಸ್ತಿ ಹೊತ್ತು ಹಿಡಿಯುತ್ತೆ ಅಂತ ಹೇಳಿ ಅವರು ಬೇರೆ ಕೆಲಸ ಕೆಲಸ ಮಾಡೋದ್ರಲ್ಲಿ ಬ್ಯುಸಿ ಆದರು. ಫೋನು ಪರವಾಗಿಲ್ಲ ಬಿಡಿ ಲಡ್ಕನಲ್ವ ಅಂತ ಹೇಳಿ ಮಾಡಿದ್ದು. ವೇರ್ ಮಾಡಿದಾಗ ಕಾಣಿಸುತ್ತೆ ಅದು. ಅದು ಯಾ ಅದು ಯಾವ ಥರ ಅಂದರೆ ಬೀಡ್ಸ್ ಇದೆಯಲ್ಲ, ಆ ಬೀಡ್ಸಲ್ಲಿ ಮಾಡಿದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೈಡಲ್ಲಿ ಈ ರೀತಿ ನಾಲ್ಕನ್ನು ಇಟ್ಕೊಂಡು ನಾನು ಸ್ಟಿಚ್ನ ಹಾಕ್ತಾಯಿದ್ದೀನಿ. ಎಷ್ಟನ್ನ ನಾವು ಫೋಲ್ಡ್ ಮಾಡಬೇಕು ಅಂತ ಇಲ್ಲೇ ನೋಡಿಕೊಂಡು ಫೋಲ್ಡಿಂಗ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡಿ, ನೋಡ್ಬೋದು ನೀವು ಫೋಲ್ಡಿಂಗ್ ನನ್ನ ಲಂಗದಲ್ಲಿ ಎಷ್ಟು ಫೋಲ್ಡ್ ಮಾಡ್ತಿದ್ದೀನಿ ಅಂತ. ಅಂದರೆ ಇನ್ನರು ಕಾಣೋ ಅವಶ್ಯಕತೆ ಇಲ್ಲ ಅನ್ನೋ ಕಾರಣಕ್ಕೆ ಫೋಲ್ಡಿಂಗ್ ಮಾಡ್ತಾಯಿದ್ದೀನಿ. ಇದನ್ನು ಬಿಚ್ಚು ಆಲ್ಟ್ರೇಷನ್ ಬೇಗನೆ ಮಾಡ್ಕೋಬೋದು. ಪಾಪು ಬೆಳೆದಾಗ ಒಂದೆರಡು ವರ್ಷವರೆಗೆ ಯೂಸ್ ಮಾಡ್ಬೋದು ಇನ್ನು. ಆಗ ನಾವು ಅಷ್ಟು ಲೆಂತ್ನ ಮಾಡ್ಕೋಬೋದು. ಇದು ಇದು ಸ್ಲೀವ್ ಡಿಸೈನು. ಈಗ ನಾವು ಸ್ಕರ್ಟ್ ರೆಡಿ ಆಯಿತು, ಸೈಡಿಗೆ ಹಾಕಿದ್ವಿ. ಈಗ ಬ್ಲೌಸ್ ರೆಡಿ ಮಾಡೋಣ. ಸೆಂಟರಲ್ಲಿ ನ್ಯಾಚ್ ಹೊಡೆದು ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಈ ರೀತಿ ಫಿಲ್ಟ್ ಕೊಟ್ಕೊಳ್ಳೋಣ. ಇಷ್ಟೇ, ಇದು ಸ್ಲೀವ್ ಡಿಸೈನ್. ಸ್ಲೀವ್ ವೇರ್ ಮಾಡಿದಾಗ ಏನಾಯ್ತು ಅಂತ ಅಂದರೆ ಸ್ವಲ್ಪ ಲೂಸ್ ಆಯಿತು. ಆವಾಗ ನಾವು ಸೆಂಟರ್ಗೆ ಒಂದು ಚಿಕ್ಕದಾಗಿ ಡಾಟ್ ಹಾಕ್ದ್ವಿ ಮಿಷಿನಲ್ಲೇ, ಅದಿನ್ನೂ ಚೆನ್ನಾಗಿ ಬಂತು. ಇದು ಕಾಣಿಸ್ತಿದ್ಯಾ? ಮೇಲೆ ಟಾಪ್ ಸೈಡು ಲೈನಿಂಗ್ ಬಟ್ಟೆ ಇಟ್ಕೊಂಡು ಇನ್ ಸೈಡು ಪೀಸ್ ಬಟ್ಟೆನ ಇಟ್ಕೊಂಡು ಸ್ಟಿಚ್ ಹಾಕಿ ಅದಕ್ಕೆಲ್ಲ ನ್ಯಾಚ್ ಹೊಡೆದು ಕಟ್ ಮಾಡಿಬಿಟ್ಟು ಪಲ್ಟಾಯಿಸೋಣ, ಉಲ್ಟಾ ಮಾಡೋಣ.
ಈ ರೀತಿ ಆದಮೇಲೆ ರೆಡಿ ಮಾಡಿ ಬ್ಯಾಕ್ ಶೇಪ್ ನೋಡಿ. ನನಗಿದು ತುಂಬ ಸಿಂಪಲ್ ಅನಿಸುತ್ತೆ, ಆದರೂ ಚೆನ್ನಾಗಿದೆ ಅಂತ ಅನ್ನಿಸ್ತು. ರೌಂಡ್ ಶೇಪೆಲ್ಲ ಸಹಜವಾಗಿ ಕೊಟ್ಟು ಕೊಟ್ಟು ಬೇಜಾರಾಗಿತ್ತು, ಹಾಗಾಗಿ ಇದು ಇದನ್ನು ಸೆಲೆಕ್ಟ್ ಮಾಡಿದೆ. ಅವರೇನು ಇದೇ ಶೇಪ್ ಬೇಕು ಅಂತ ಹೇಳಿರಲಿಲ್ಲ, ನನಗಿಷ್ಟ ಆಗಿದ್ದನ್ನೇ ಕೊಟ್ಟೆ. ಈ ರೀತಿ ವೇಸ್ಟ್ ಬಟ್ಟೆನೆಲ್ಲ ಕಟ್ ಮಾಡ್ಕೊಳ್ಳೋಣ. ಡಾಟ್ಸ್ ಹಿಡಿದ್ಬಿಟ್ಟು ಸೈಡಿಗೆ ಇಟ್ಕೊಂಡೆ. ಬ್ಯಾಕ್ ರೆಡಿ ಆಯಿತು. ಈಗ ಫ್ರಂಟು ಫ್ರಂಟಿಗೂ ಅಷ್ಟೇ ಟಾಪ್ ಸೈಡಿಗೆ ಲೈನಿಂಗ್ನ ಇಟ್ಟು ಉಲ್ಟಾ ಸೀದಾ ನೋಡಿಕೊಂಡು, ಆ ಫ್ಲವರ್ ಉಲ್ಟಾ ಸೀದಾನೇ ಗೊತ್ತಾಯ್ತಿರ್ಲಿಲ್ಲ. ಇನ್ಸೈಡು ಚೆನ್ನಾಗಿತ್ತು, ಟಾಪ್ ಸೈಡು ಚೆನ್ನಾಗಿತ್ತು. ಆದರೆ ಒಂದೇ ಒಂದು ಥ್ರೆಡ್ಡಲ್ಲಿ ಸ್ವಲ್ಪ ಚೇಂಜ್ ಇತ್ತು, ಹಾಗಾಗಿ ಚೆಕ್ ಮಾಡ್ಕೊಂಡ್ವಿ. ಸ್ವಲ್ಪ ಆಚೆ ಈಚೆ ಆಗದೆ ಇರೋ ರೀತಿ ಶೇಪ್ ಚೆನ್ನಾಗಿ ಕಾಣಬೇಕು ಅಂತಂದರೆ ಒಂಚೂರು ಆಚೆ ಈಚೆ ಆಗಬಾರ್ದು. ಅದು ಲೂಫ್ ಡಿಸೈನ್ ಇದೆಯಲ್ಲ, ಅದು ಸ್ವಲ್ಪನಾದರೂ ಆಚೆ ಈಚೆ ಆಗುತ್ತೆ. ಸೊ ಹಾಗಾಗಿ ಕ್ಲಿಯರಾಗಿ ನೋಡ್ಕೊಳ್ಳಿ. ಈಗ ವೇಸ್ಟ್ ಬಟ್ಟೆನೆಲ್ಲ ಕಟ್ ಮಾಡ್ಕೊಳ್ಳೋಣ. ಇದು ಆಲ್ಮೋಸ್ಟ್ ಬಿಗಿನರ್ಸ್ಗೂ ತುಂಬ ಈಸಿ ಇರುತ್ತೆ. ನನ್ನ ಕಟ್ಟಿಂಗ್ ಆಗಿರ್ಬೋದು, ನನ್ನ ಸ್ಟಿಚಿಂಗ್ ಆಗಿರ್ಬೋದು, ತುಂಬ ಟಫ್ ಅಂತ ಏನಿರಲ್ಲ. ನಾನು ಆಲ್ಮೋಸ್ಟ್ ನೀವು ಕ್ಯಾನ್ವಾಸ್ನ ನಾನು ಎಕ್ಸ್ಟ್ರಾ ಬಟ್ಟೆಗೆ ತಗೊಳ್ಳಿ, ಎಕ್ಸ್ಟ್ರಾ ಅದನ್ನು ಪಲ್ಟಾಯಿ ಸೇಮಿಂಗ್ ಮಾಡಿ ಆ ಥರ ಎಲ್ಲ ಸ್ಟಿಚ್ ಮಾಡಲ್ಲ ಬೋಟಿಕಲ್ಲಿ. ನಾನು ಸ್ವಲ್ಪ ಲೋಕಲ್ ಸ್ಟಿಚಿಂಗು, ಹಾಗಾಗಿ ಇದು ಹೊಸ್ದಾಗಿ ಕಲಿಯೋರಿಗೆ ತುಂಬ ಈಸಿ, ಮನೆ ಕೆಲಸ ಮಾಡ್ಕೊಂಡು ಮಾಡೋರಿಗೆಲ್ಲ ತುಂಬ ಈಸಿ ಆಗೋಂಥ ಕಟ್ಟಿಂಗ ಮತ್ತು ಸ್ಟಿಚಿಂಗ್ ಇದು. ಈ ರೀತಿ ಆದಮೇಲೆ ನಾವು ಸ್ಲೀವ್ನ ನಾವು ಇದನ್ನು ಸ್ಲೀವ್ ಲೆಸ್ಸಿಗೆ ಅಟ್ಯಾಚ್ ಮಾಡಬೇಕು. ಯಾಕಂತ ಅಂದರೆ ಅದು ಮೇಲ್ಗಡೆ ಕ್ಯಾಪಿಗೆ ಮಾತ್ರನೇ ಸ್ಲೀವ್ ಡಿಸೈನ್ ಬರೋದು. ಹಾಗಾಗಿ ಸ್ಲೀವ್ ಲೆಸ್ಸಿಗೆ ಅಟ್ಯಾಚ್ ಮಾಡಬೇಕು ಅಂದರೆ ನಾವು ಸ್ಲೀವ್ನ ಪೈಪಿಂಗ್ ಮಾಡ್ಕೊಳ್ಳೋ ರೀತಿ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಿರ್ಬೋದು. ನ್ಯಾಚ್ನ ನಾನು ಈ ರೀತಿ ತೊಗೊಂಡಿದ್ದೀನಿ, ಕಾಣಿಸ್ತಿದೆಯಾ? ಇನ್ಸೈಡ್ ಕಂಕಲಲ್ಲಿ ಬರೋಲ್ಲ, ಟಾಪ್ ಸೈಡಿಂದ ಮೇಲ್ಗಡೆಯಿಂದ ಬರುತ್ತೆ. ಈ ರೀತಿ ಸ್ಲೀವ್ನ ಅಟ್ಯಾಚ್ ಮಾಡಿಕೊಂಡೆ. ಈ ರೀತಿ ಬರುತ್ತೆ. ಹಾಗಾಗಿ ಸ್ಲೀವ್ಲೆಸ್ ಥರ ರೆಡಿ ಮಾಡ್ಕೊಂಡಾದಮೇಲೆ ಇದನ್ನ ಸ್ಲೀವ್ನ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ.
ಇದು ಬಂದು ಇನ್ಸೈಡ್ ಬಾಡಿ ಬಟ್ಟೆಯಲ್ಲಿ ನಾನು ಫ್ರಂಟಲ್ಲಿ ಬ್ಯಾಕಲ್ಲಿ ಇನ್ಸೈಡಿಗೆ ಫೋಲ್ಡಿಂಗ್ ಮಾಡಿದ್ದು. ಈಗ ಫಿನಿಶಿಂಗ್ ಕೊಡೋಣ. ಆರು ಆರು ಹನ್ನೆರಡು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಂಚಿತ್ತು. ಹಾಗಾಗಿ ತುಂಬ ದಪ್ಪ ಅಂದರೆ ಇಷ್ಟು ದಪ್ಪ ಆಗಲ್ಲ, ಬಟ್ ಅವ್ರಿಗೆ ಸ್ವಲ್ಪ ಸಮಾಧಾನ ಆಗಬೇಕಲ್ವಾ, ಹಾಗಾಗಿ ಈ ರೀತಿ ಸ್ವಲ್ಪ ಜಾಸ್ತಿ ಬಟ್ಟೆನೇ ಬಿಟ್ಟಿದ್ದೀನಿ. ಮತ್ತು ಕಂಕಳಲ್ಲಿ ಕಾಣಿಸುತ್ತೆ ನಾವು ಬಟ್ಟೆ ಬಿಡೋದಲ್ವಾ, ಹಾಗಾಗಿ ನಾನು ಅಲ್ಲೇ ಫೋಲ್ಡಿಂಗ್ ಮಾಡಿ ಒಂದು ವೇಸ್ಟ್ ಸ್ಟಿಚ್ ಅಂತ ಹಾಕಿದೆ. ಈಗ ಈ ಥರ ಸೀದಾ ಮಾಡಿ ನೋಡಿ, ಈ ರೀತಿ ಸ್ಲೀವ್ ಬಂತು. ಈಗ ಬ್ಯಾಕಿಗೆ ಮತ್ತು ಉಕ್ಸ್ ಪಟ್ಟಿ ರಿಂಗ್ ಪಟ್ಟಿನ ರೆಡಿ ಮಾಡ್ಕೊಳ್ಳೋಣ. ಅಲ್ಲಿ ಈ ಬಟ್ಟೆಗೆ ಸ್ವಲ್ಪ ರಿಂಗ್ ಎಕ್ಸ್ಟ್ರಾನೇ ಬೇಕಾಗಿತ್ತು, ಹಾಗಾಗಿ ನಾನು ಮಿಷಿನಲ್ಲೇ ರಿಂಗ್ ಮಾಡಿಲ್ಲ, ಅವರೇ ಎಕ್ಸ್ಟ್ರಾ ರಿಂಗ್ನ ಮಾಡಿದರು. ಇದಾಗಿತ್ತು ಇವತ್ತಿನ ಸ್ಕರ್ಟಿನ ಸ್ಟಿಚ್ಚು. ವೇಸ್ಟ್ ಬಟ್ಟೆಲಿ ದುಪ್ಪಟ್ಟನೂ ಮಾಡಿದ್ದೀವಿ. ಬ್ಯಾಕ್ ಸೈಡ್ ನೋಡಿ ನೀವು ಈ ರೀತಿ ಲಟ್ಕನ್ ರೆಡಿ ಮಾಡಿದ್ದೀನಿ. ಲಂಗಕ್ಕೂ ಲಟ್ಕನ್ ಇದೆ, ಬಟ್ ಕ್ಲಿಯರ್ ಇಲ್ಲ ಅಷ್ಟೇ. Thank you so much.